ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಮಾಜಿ ಸೈನಿಕನೊಬ್ಬ ಪ್ರತಿದಿನ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ನೂರಾರು ಜನರಿಗೆ ಅನ್ನ ದಾಸೋಹ ನೆರವೇರಿಸುತ್ತಿರುವ ವಿಡಿಯೋ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ಉಚಿತ ಭೋಜನ ಕಾರ್ಯಕ್ರಮಕ್ಕೆ ಸೋಮನಾಥ್ ಅವರು ನಿಮ್ಮನ್ನು ಸ್ವಾಗತಿಸಿದ್ದಾರೆ. ಈ ದಿನ ತಾರೀಕು 6/9/2025 ಶನಿವಾರ. ಈ ದಿನದ ಸೇವೆ ಸೋಮನಾಥ್ ಹಾಗೂ ಮಧು. ಈ ದಿನದ ವಿಶೇಷ ಅನ್ನ, ಗೆಡ್ಡೆಕೋಸ್, ಟೊಮೆಟೊ ಸಾಂಬಾರ್, ಒಗ್ಗರಣೆ ಮಜ್ಜಿಗೆ ಹಾಗೂ ಉಪ್ಪಿನಕಾಯಿ. ಈ ದಿನದ ಸೇವೆಗೆ ಬಂದಿರ್ತಕ್ಕಂಥ ಪಲ್ಲವಿ ಅವರಿಗೆ ಸುಸ್ವಾಗತ, ಸಾವಿತ್ರಮ್ಮನವರಿಗೆ ಸುಸ್ವಾಗತ ಹಾಗೂ ಶಾಂತಲಾ ಮೇಡಮ್ ಅವರಿಗೆ ಸುಸ್ವಾಗತ. ಈಗಾಗಲೇ ಸಮಯ 1 ಗಂಟೆ ಆಗಿದೆ, ಭೋಜನ ಪ್ರಾರಂಭ. ಈ ದಿನ ಯೂಟ್ಯೂಬರ್ ನಾಗೇಶ್ ಅವರು ನಮ್ಮ ಒಂದು ಕಾರ್ಯಕ್ರಮವನ್ನು ವಿಡಿಯೋ ಮಾಡಲಿಕ್ಕೆ ಬಂದಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಕೂತ್ಕೊಳ್ಳಿ.